ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಸ್ವಾಮಿ ವಿವೇಕಾನಂದರ ಜಯಂತಿ ಪ್ರಯುಕ್ತ ಅನುಶ್ರುತ ಫೌಂಡೇಶನ್ ಟ್ರಸ್ಟ್ ಮತ್ತು ಶ್ರೀ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಸಮಾನ ಮನಸ್ಕರ ವೇದಿಕೆ ರಾಜಾಜಿನಗರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದ ವತಿಯಿಂದ ಸ್ವಾಮಿ ವಿವೇಕಾನಂದ ಜಯಂತಿ ಪ್ರಯುಕ್ತ ಯುವ ಜಾಗೃತಿ ನಡಿಗೆ ಕಾರ್ಯಕ್ರಮ ಬಸವೇಶ್ವರ ನಗರದ ಹಾವನೂರು ಸರ್ಕಲ್ನಿಂದ ಪ್ರಾರಂಭವಾಗಿ ಶಂಕರಮಠ ಸ್ವಾಮಿ ವಿವೇಕಾನಂದರ ಉದ್ಯಾನವನದವರೆಗೂ ಸಾವಿರಾರು ಯುವಕ ಯುವತಿಯರಿಂದ ಜಾಗೃತಿ ನಡಿಗೆ ಜಾಥಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು, ಹಾಲಿ ಶಾಸಕರಾದ ಕೆ ಗೋಪಾಲಯ್ಯನವರು ಮತ್ತು ಮಾಜಿ ಶಾಸಕರಾದ ನೆಲ ನರೇಂದ್ರ ಬಾಬು, ಮಾಜಿ ಪಟ್ಟಣ ಮಹಾಪೌರರುಗಳಾದ ಹೇಮಲತಾ ಗೋಪಾಲಯ್ಯ, ರಂಗಣ್ಣ ಎಸ್ ಹರೀಶ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಲಕ್ಷ್ಮೀನಾರಾಯಣರವರು ಹಾಗೂ ಮಾಜಿ ಪಾಲಿಕೆ ಸದಸ್ಯರು, ಸ್ಥಳೀಯ ರಾಜಕೀಯ ಮುಖಂಡರು, ಶಾಲಾ ಮಕ್ಕಳು, ಸ್ವಯಂ ಸೇವಕರು ಪ್ರಕೃತಿ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. Shobha, NKS TV4 news, Bengaluru.
ನೆಚ್ಚಿನ ನಾಯಕರು ಶಾಸಕರಾದ ಗೋಪಾಲಣ್ಣರವರ ಮಾರ್ಗದರ್ಶನದಲ್ಲಿ ನಮ್ಮ ಮಾಜಿ ಶಾಸಕರಾದ ನರೇಂದ್ರ ಬಾಬುರವರ ನೇತೃತ್ವದಲ್ಲಿ ಈ ಒಂದು ರಾಷ್ಟ್ರೀಯ ಯೋಜನಾ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನಡೀತು ಅಂತ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ನಮ್ಮ ಯುವ ಶಕ್ತಿಗಳು ಇವತ್ತು ಭಾರತದಲ್ಲಿ ಅತ್ಯಂತ ಹೆಚ್ಚಿನ ಒಂದು ಪರ್ಸೆಂಟೇಜ್ ಇದ್ರು ನಮ್ಮ ಯುವ ಶಕ್ತಿಗಳೆಲ್ಲ ಮಂಕಾಗುತ್ತಿರುವಂತ ದಿನವನ್ನು ನಾವು ಕಾಣ್ತಾ ಇದ್ದೀವಿ. ಅದಾಗಬಾರ್ದು. ಇವತ್ತು ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಶಕ್ತಿಭರಿತವಾದಂತ ಈ ಕಾರ್ಯಕ್ರಮವನ್ನ ಮಾಡಿಕೊಟ್ಟಿದ್ದಾರೆ ನಮ್ಮ ಹಿರಿಯರು. ಇದನ್ನು ನಾವು ಬಳಸಿಕೊಂಡು ನಮ್ಮ ಕ್ಷೇತ್ರದಲ್ಲಿರುವಂತಹ ಎಲ್ಲ ಸಾಮಾಜಿಕ ಕ್ಷೇತ್ರದಲ್ಲಿ ಯುವಕರು ಬರಬೇಕು, ಆ ಒಂದು ಸಾಮಾಜಿಕ ಕಾರ್ಯವನ್ನು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ನಮ್ಮ ಮೋದಿಜಿ ಹೇಳ್ದಂಗೆ ಲಕ್ಷಗಟ್ಟಲೆ ಯುವಕರು ರಾಜಕೀಯವನ್ನು ಸೇರ್ಬೇಕು ಅಂತ ಹೇಳ್ದಂಗೆ ಎಲ್ಲ ಯುವ ಶಕ್ತಿಗಳು ಅವರ ಒಂದು ಪೋಷಕರು ಈ ಒಂದು ಸಾಮಾಜಿಕ ಕೆಲಸ ಮಾಡ್ಲಿಕ್ಕೆ ಶಕ್ತಿಯನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತಿ ಇರುವಂತಹ ನಮ್ಮ ನೆಚ್ಚಿನ ಬಿಬಿಎಂಪಿ ಮಾಜಿ ಉಪಮಹಾಪೌರರು, ಬೆಂಗಳೂರು ಸಕ್ರಿಯ ಕ್ರಿಯಾಶೀಲರಾದಂತಹ ಹರೀಶಣ್ಣ ಇದ್ದಾರೆ. ಅದೇ ರೀತಿ ನಮ್ಮ ಕೇಂದ್ರದ ಅಧ್ಯಕ್ಷ ಇದನ್ನ ಈ ಒಂದು ಇಟ್ಕೊಂಡು ಈ ಶಕ್ತಿನ ಮುಂದಿನ ದಿನಗಳಲ್ಲಿ ಬಳಸ್ಕೊಬೇಕು, ಸಾಮಾಜಿಕ ಕಾರ್ಯಗಳಲ್ಲಿ ಬಳಸ್ಕೊಬೇಕು, ಈ ದೇಶಕ್ಕೋಸ್ಕರ, ಈ ನಾಡಿಗೋಸ್ಕರ, ಈ ರಾಜ್ಯಕ್ಕೋಸ್ಕರ, ಈ ಕ್ಷೇತ್ರಕ್ಕೋಸ್ಕರ ಅಂತ ನಾ ಈ ಸಂದರ್ಭದಲ್ಲಿ ಬಂದಂತವರಿಗೆಲ್ಲರಿಗೂ ಮತ್ತೊಮ್ಮೆ ಈ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಯುವತಿಯರು ಏನು ಇಲ್ಲಿವರೆಗೂ ಕಾಲುವೆಯಲ್ಲಿ ಇವತ್ತು ಸಾವಿರಾರು ಜನ, ನಾವೊಂದು 1000 ಜನ ಅಂತ ಅಂದ್ಕೊಂಡಿದ್ದು, ಇವತ್ತು ನಾವು ಯಾರ್ಯಾರು ಹೇಳಿದ್ದು ಪ್ರತಿಯೊಬ್ಬರು ಚಾಚುಗತ ಬಂದಿರ್ತಕ್ಕಂಥಕ್ಕೆ ಮೊಟ್ಟ ಮೊದಲನೇದಾಗಿ ನಿಮಗೆಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಸ್ವಾಮಿ ವಿವೇಕಾನಂದ 1863 ಜನವರಿ 12ರಂದು ಜನ್ಮ ತಾಳಿದ್ದು. 1902 39 ವರ್ಷ ಮಾತ್ರ ಅವರು ಬದುಕಿದ್ದು. ಆ 39 ವರ್ಷದಲ್ಲಿ ಬರೀ ಭಾರತಕ್ಕೆಲ್ಲ ಅವರು ನಾಯಕರಾಗಿದ್ದು, ಇಡೀ ವಿಶ್ವ ನಾಯಕರಾಗಿ ಹೊರಹೊಮ್ಮಿ ಯುವ ಜನತೆಯನ್ನ ಎಚ್ಚೆತ್ತಕ್ಕಂಥ ಕೆಲಸವನ್ನ ಮಾಡಿದ್ರು. 1893 ಅಮೆರಿಕದ ಚಿಕಾಗೋ ನಗರದಲ್ಲಿ ಮಾಡಿರ್ತಕ್ಕಂಥ ಅವತ್ತಿನ ಭಾಷಣ, ಸರ್ವಧರ್ಮ ಸಮ್ಮೇಳನದಲ್ಲಿ ಅಮೆರಿಕದ ಸೋದರ ಸಹೋದರಿ ಅಂತಕ್ಕಂಥ ಅದೊಂದು ವಾಕ್ಯ ಏನಿದೆ, ಇವತ್ತು ಸಹ ವಿಶ್ವದ ಗಮನವನ್ನ ಸೆಳೆತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಹೇಳಿ ಎದ್ದೇಳಿ ನಿಮ್ಮ ಗುರಿ ಮುಟ್ಟುವ ತನಕ ಅಂತಕ್ಕಂಥ ಸೆಂಟೆನ್ಸ್ ಏನಿದೆ, ನಾವು ಯಾವ್ದಾದ್ರು ಒಂದು ಕೆಲಸ ಕೇಳಿದಾಗ ಒಂದು ಗುರಿಯನ್ನ ಇಟ್ಕೊಂಡು ಇದು ಮಾಡಬೇಕು. ಆ ಗುರಿಯನ್ನ ಇವತ್ತೆಲ್ಲ ಹೇಳಿದ್ದು ಸುಮಾರು 100 ವರ್ಷಗಳ ಹಿಂದೆ ಅದನ್ನ ನಮ್ಮ ಯುವ ಜನತೆಗೆ ಕೊಟ್ಟಿರ್ತಕ್ಕಂಥ ಸಂದೇಶವನ್ನ ನಾವು ಪಾಲಿಸಬೇಕು. ಅವರು ಶ್ರೀ ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿ ಅವರು ಇಡೀ ದೇಶಕ್ಕೆ ಮತ್ತು ವಿಶ್ವಕ್ಕೆ ಈ ಭಾರತವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲೋದ್ರೂ ಭಾರತದ ಗೌರವವನ್ನು ಎತ್ತಿಡತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮ.